ಗೋವಿಂದರಾಜು ಅಂಜನಾಪುರ ಜಿ ಆರ್ ಮಾಸ್ಟರ್ ಅಂತಾರೆ, ಕನ್ನಡ ಪರ ಹೋರಾಟಗಾರರು. ಸಮಾಲೋಚನೆ ಬಳಗದ ವತಿ ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ಸಾರ್ವತ್ರಿಕ ಚುನಾವಣೆ ನಡೀತಾ ಇರ್ತಕ್ಕಂಥ ಇಪ್ಪತ್ತಾರನೇ ತಾರೀಕು ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರಿಗೆ ನಮ್ಮ ಬೆಂಬಲವನ್ನು ಸೂಚಿಸ್ತಾ, ಕೊನೆ ನಾನು ಮತದಾರ ಬಂಧುಗಳಲ್ಲಿ ಮತ್ತು ರಾಮನಗರದ ಮತದಾರ ಬಂಧುಗಳು ಮತ್ತು ಬೆಂಗಳೂರು ಗ್ರಾಮಾಂತರ ಲೋ ಲೋಕಸಭಾ ಮತದಾರ ಬಂಧುಗಳಲ್ಲಿ ಇಂಥ ಅಭ್ಯರ್ಥಿ ನಿಮಗೆ ಎಲ್ಲೂ ಸಿಗಲ್ಲ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವರ ಒಂದು ಜನಪರ ಕಾಳಜಿ ಆಗ್ಬೋದು, ಕರೋನಾ ಬಂದಂಥ ಸಂದರ್ಭದಲ್ಲಿ ಮನೆ ಮನೆಗೆ ಕಿಟ್ಗಳನ್ನು ನೀಡಿರುವಂಥದ್ದಾಗ್ಬೋದು, ಮನೆ ಮನೆಗೆ ಸ್ಯಾನಿಟೈಸರ್ ನೀಡಿರುವಂಥದ್ದಾಗ್ಬೋದು, ಟ್ಯಾಬ್ಲೆಟ್ಸ್ಗಳನ್ನು ನೀಡಿರುವಂಥದ್ದಾಗ್ಬೋದು, ಮತ್ತು ಕರೋನಾ ಸಂದರ್ಭದಲ್ಲಿ ಕರೋನಾ ವಾರಿಯರ್ಸ್ ಇರೋಂಥ ಆಶಾ ಕಾರ್ಯಕರ್ತರಿಗೆ ಮತ್ತು ಆಸ್ಪತ್ರೆಯ ಸಿಬ್ಬಂದಿ ವರ್ಗದವ್ರಿಗೆ ಮತ್ತು ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಪೇಷೆಂಟ್ಗಳಿಗೆ ಖುದ್ದಾಗಿ ಪಿ ಪಿ ಕಿಟ್ಟನ್ನು ಧರಿಸಿ ಯಾರೂ ಕೂಡ ಇಡೀ ರಾಜ್ಯ ದೇಶ ಮಲಗಿದಂಥ ಸಂದರ್ಭದಲ್ಲಿ ರೋಡಲ್ಲಿ ಓಡಾಡಿದಂಥ ಏಕೈಕ ಮಹಾನ್ ಭಾವ ಯಾರು ಇದ್ದರೆ ಅದು ನಮ್ಮ ಡಿ ಕೆ ಸುರೇಶ್ ಅಂತ ಹೇಳೋದಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಅವತ್ತು ಎಷ್ಟೋ ಜನರ ಪ್ರಾಣಗಳನ್ನು ರಕ್ಷಣೆ ಮಾಡಿದಂಥ ಮಹಾನುಭಾವ. ನಾನು ಕೂಡ ಕರೋನಾ ಸಂದರ್ಭದಲ್ಲಿದ್ದಾಗ ನನ್ನ ಒಂದು ಫೋನ್ ಕರೆಗೆ ಏನಾಗಿದೆ, ಈ ಥರ ಆಗಿದೆ ಭಯ ಅಂದ ತಕ್ಷಣವೇ ನನ್ನ ಒಂದು ಆರೋಗ್ಯವನ್ನು ಸ್ಥಿತಿಗತಿಯನ್ನು ತಕ್ಷಣವೇ ಡಾಕ್ಟ್ರಿಗೆ ಫೋನ್ ಮಾಡಿ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿ ನನ್ನ ಜೀವವನ್ನು ಉಳಿಸಿದಂಥ ಮಹಾನುಭಾವ ಅವರು. ಇಂಥ ವ್ಯಕ್ತಿ ನಮಗೆ ಬೇಕಾಗಿರ್ತಕ್ಕಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ಒಂದು ಮಾತು ಹೇಳ್ತಾರೆ, ಹುಟ್ಟಿಸಿದ ತಂದೆ ತಾಯಿ ನೋಡ್ಕೋ, ನಿನಗೆ ಗುರುವನ್ನು ಕಲಿಸಿದಂಥ ಗುರುಗಳಿಗೆ ಬೆಲೆ ಕೊಡು, ನಿನಗೆ ಸೇವೆ ಮಾಡುವಂಥ ರಾಜಕಾರಣಿ ಆಗ್ಬೋದು ಮತ್ತು ಸೇವೆ ಮಾಡುವಂಥ ಬಂಧು ಬಳಗದವ್ರಿಗೆ ಸಹಾಯ ಮಾಡುವಂಥ. ಅದೇ ರೀತಿ ನಮ್ಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯ ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ಒಂದು ಇವತ್ತು ವಿದ್ಯುತ್ ಆಗ್ಬೋದು, ಡಿ ಕೆ ಚಾರಿಟಬಲ್ ಟ್ರಸ್ಟಿಂದ ಕುಡಿಯೋ ನೀರಿನ ಘಟಕ ಆಗ್ಬೋದು, ರಸ್ತೆ ಆಗ್ಬೋದು, ಬಸ್ಸಿನ ಸೌಕರ್ಯ ಆಗ್ಬೋದು, ಅದರ ಜೊತೆಗೆ ಕುಡಿಯುವ ನೀರಿನ ಟ್ಯಾಂಕರ್ಗಳಾಗ್ಬೋದು, ಎಲ್ಲವನ್ನು ಏನಾರು ಕೊಟ್ಟಿದ್ದಾರೆ ಅಂತ ಅಂದರೆ ಅದು ಕರ್ನಾಟಕ ರಾಜ್ಯದಲ್ಲಿ ಡಿ ಕೆ ಸುರೇಶ್ ಒಬ್ಬರೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಮಾದರಿಯಾಗಿ ಡಿ ಕೆ ಸುರೇಶ್ ಚಾರಿಟಬಲ್ ಟ್ರಸ್ಟಿಂದ ಶುದ್ಧ ನೀರ ಘಟಕವನ್ನು ಕೇಂದ್ರ ಸರ್ಕಾರ ಕಾಪಿ ಮಾಡಿ ಇಡೀ ದೇಶಕ್ಕೆ ವರ್ಣನೆ ಮಾಡಿದಂಥ ಮಹಾನ್ ವ್ಯಕ್ತಿ ನಮ್ಮ ಸುರೇಶ್ ಅಂತ ಹೇಳಿದ್ರೆ, ನಾವು ಯಾಕೆ ಅವ್ರಿಗೆ ಮತವನ್ನು ಕೊಡಬೇಕು ಅಂತ ಕೇಳೋದು ಕೇಳ್ತಾ ಇದ್ದೀವಿ ಅಂದರೆ, ಮೂರು ವರ್ಷ ಗೆದ್ದಿದ್ದಾರೆ ಸ್ವಾಮಿ. ಮೂರು ವರ್ಷ ಗೆದ್ದು ನಾಲ್ಕನೇ ಸತಿ ಗೆದ್ದರೆ ನಮ್ಮ ರಾಮನಗರ ಗ್ರಾಮಾಂತರವನ್ನು, ಬೆಂಗಳೂರು ಗ್ರಾಮಾಂತರವನ್ನು ಮಾದರಿ ಲೋಕಸಭಾ ಕ್ಷೇತ್ರವನ್ನಾಗಿ ಮಾಡ್ತಾರೆ. ಇವತ್ತು ಗಂಡೆದೆಯಾಗಿ ನಮ್ಮ ತೆರಿಗೆ ಹಣವನ್ನು ಕೇಳಿದಂಥ ಮಹಾನ್ ವ್ಯಕ್ತಿ ಇಡೀ ದೇಶದಲ್ಲಿ, ಈ ದೇಶದಲ್ಲಿ ಇಂತಿಂಥ ರಾಜ್ಯಗಳಿಗೆ ಇಷ್ಟು ಪಾಲ್ದಾರಿಕೆ ಇದೆ ಅಂತ ಇಡೀ ದೇಶಕ್ಕೆ ಹೇಳಿದಂಥ ಮಹಾನ್ ವ್ಯಕ್ತಿ ನಮ್ಮ ಡಿ ಅದು ತಪ್ಪ. ಕುಡಿಯೋ ನೀರಿಗೋಸ್ಕರ ಮೇಕೆದಾಟು ಡ್ಯಾಮ್ ಕಟ್ಟಿ ಅಂತ ಹೇಳ್ತಾ ಇದ್ದಾರಲ್ಲ, ಅದೊಂದು ತಪ್ಪ ಸ್ವಾಮಿ? ಒಪ್ಕೊಳ್ತೀನಿ ಸ್ವಾಮಿ. ಇವತ್ತು ರೈತರಿಗೆ, ಮಹಿಳೆಯರಿಗೆ ಮತ್ತು ಅಂಗವಿಕಲರಿಗೆ ವೃದ್ಧಾಪ್ಯ ವೇತನವನ್ನು ಬರ್ತಾ ಇದೆ ಅಂತ ಯಾರು ಒಬ್ಬರು ಸಂಸದರು ಕೇಳ್ತಾ ಇದ್ದಾರೆ ಅಂದರೆ ಡಿ ಕೆ ಸುರೇಶ್. ಬೆಂಗಳೂರು ಗ್ರಾಮಾಂತರದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪಿ ಡಿ ಒಗಳು ಮತ್ತು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾರ್ಯದರ್ಶಿಗಳು, ಅಧ್ಯಕ್ಷರು ಫೋನ್ ನಂಬರ್ ಇಟ್ಕೊಂಡು ಅವ್ರಿಗೆ ನಿಮಗೆ ಅನುದಾನ ಎಷ್ಟು ಬೇಕು, ನಿಮ್ಮ ಅಭಿವೃದ್ಧಿಗೆ ಎಷ್ಟು ಬೇಕು, ಜಿಲ್ಲಾ ಪಂಚಾಯತಿಲಿ ಸುಮಾರು ವಾರಕ್ಕೊಂದೊಂದು ಎರಡೆರಡು ಮೂರು ಮೂರು ಕೆ ಕೆ ಡಿ ಪಿ ಸಭೆಗಳನ್ನು ಮಾಡಿ ನಿರಾಶ್ರಿತರಿಗೆ ಮೂರು ಸಾವಿರಕ್ಕಿಂತ ಅಧಿಕವಾದಂಥ ರಾಮನಗರ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ನಿವೇಶನಗಳನ್ನು ಜಾರಿ ಮಾಡಿದ್ದಾರೆ. ಹಿಂದೆ ಇದ್ದಂಥ ಶಾಸಕರಾಗ್ಬೋದು, ಎಂ ಪಿ ಆಗ್ಬೋದು, ಗಣನೆಗೆ ಇಲ್ಲ. ಐದು ವರ್ಷಕ್ಕೊಂದು ಸತಿ ಬರೋರು, ಟಾಟಾ ಮಾಡೋರು, ಹೋಗೋರು. ಆದರೆ ಇವತ್ತು ಪಂಚಾಯತಿ ವ್ಯಾಪ್ತಿನಲ್ಲಿ ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬರಿಗೂ ಹಳ್ಳಿಗೂ ಯಾರಾದರೂ ಒಬ್ಬರು ಎಂ ಪಿ ಇದ್ದಾರೆ ಅನ್ನೋದನ್ನು ಸಾಬೀತನ್ನು ಪಡಿಸೋಂಥ ಮಹಾನ್ ವ್ಯಕ್ತಿ ಚೇತನ ಅಂದರೆ ಡಿ ಕೆ ಸುರೇಶ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ನಂಬರ್ಗಳನ್ನು ಕಲೆಕ್ಟ್ ಮಾಡ್ತಾರೆ. ಯಾವುದೇ ಮನೆ ಮನೆಗಳಿಗೆ ಕೆಲಸ ಇದ್ದರೆ ಅಥವಾ ಯಾವ್ದಾದ್ರು ವೈಯಕ್ತಿಕವಾದಂಥ ಸಮಸ್ಯೆಗಳಿರಲಿ ತಕ್ಷಣ ಸ್ಪಂದಿಸ್ತಾರೆ. ಎಲ್ಲರಿಗೂ ಕೂಡ ಊರಿನಿಂದ ಯಾರು ಗ್ರಾಮಸ್ಥರು ಹೋಗಿ ದೇವಸ್ಥಾನ ಕಟ್ಟಬೇಕು ಸ್ವಾಮಿ ಅಂದರೆ ಆರ್ಥಿಕವಾಗಿ ಸಹಾಯ ಮಾಡಿದ್ದಾರೆ. ಮನೆಯಲ್ಲಿ ನನ್ನ ಮದುವೆ ಇದೆ ಅಂತ ಯಾರು ಬಡವರು ಹೋದರೆ ಆರ್ಥಿಕವಾಗಿ ಸಹಾಯ ಮಾಡ್ತಾರೆ. ಇಂತಹ ವ್ಯಕ್ತಿಯನ್ನು ಬಿಟ್ಟು ಎಲ್ಲೋ ಎ ಸಿ ರೂಮಲ್ಲಿ ಕೂತ್ಕೊಂಡು ಎಲ್ಲೋ ಅವರವರ ವೈಯಕ್ತಿಕವಾಗಿ ತೀಟೆ ತೀರಿಸ್ಕೊಳ್ಳೋಕ್ಕೋಸ್ಕರ ಪಕ್ಷಾಂತರಗಳನ್ನು ಮಾಡುವಂಥ ವ್ಯಕ್ತಿಗಳು ಬೇಕಾ ನಮಗೆ? ಏನಾರ ಯಾವ್ದಾರ ಊರ ಹಬ್ಬ ಆಗ್ಬೋದು, ಊರ ನಾಟಕೋತ್ಸವಗಳಾಗ್ಬೋದು, ಊರಿನ ಜಾತ್ರೆಗಳಾಗ್ಬೋದು, ಬಂದು ನಾನಿದ್ದೀನಿ ನಿಮ್ಮ ಜೊತೆ ಅಂತ ಸ್ಪಂದಿಸುವಂಥ ಮಹಾನ್ ಚೇತನ ಸ್ವಾಮಿ. ಎಷ್ಟೋ ಕರೋನಾ ಟೈಮಲ್ಲಿ ಎಲ್ಲ ಎ ಸಿ ರೂಮಲ್ಲಿ ಕೂತ್ಕೊಂಡು ಖುದ್ದು ಖುದ್ದು ಇಲ್ಲಿದ್ದಂಥ ಶಾಸಕರು ಜ್ವರ ಬಂದ್ಬಿಟ್ಟಿದ್ರೆ ಯಾರು ಇಲ್ಲಿ ಬಂದು ನಿಮ್ಮ ಕಷ್ಟ ಸುಖ ಅಂತಿರ್ಲಿಲ್ಲ. ರೈತರು ಬೆಳೆದಂಥ ಬೆಳೆಗಳಿಗೆ ಬೆಲೆ ಕೊಟ್ಟರು, ರೈತರು ಬೆಳೆದಂಥ ಬೆಳೆಗಳನ್ನು ತಗೊಬಂದು ರೈತರಿಗೆ ಕೊಟ್ಟು ನಾನಿದ್ದೀನಿ ಅಂತ ಆದ ಆಹಾರ ಕಿಟ್ಟನ್ನು ಕೊಟ್ಟು ಅವತ್ತು ಮೂರು ಸ ಮೂರು ಸಾರಿ ನಮ್ಮನ್ನು ರಕ್ಷಣೆ ಮಾಡಿದಂಥ ವ್ಯಕ್ತಿ ಈ ದೇಶದಲ್ಲಿ ಯಾರು ಇದ್ದರೆ ಅದು ಮಹಾನ್ ನಾಯಕ ನಮ್ಮ ಡಿ ಕೆ ಸುರೇಶ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಅವರ ಅನುದಾನದಲ್ಲಿ ಇವತ್ತು ರಾಮನಗರ ಕ್ಷೇತ್ರಕ್ಕೆ ಸುಮಾರು ಅಭಿವೃದ್ಧಿ ಕಾರ್ಯಗಳನ್ನು ಸ ಜಾರಿ ಮಾಡಿದ್ದಾರೆ. ಎಂತೆಂತಹ ಅಭಿವೃದ್ಧಿ ಕಾರ್ಯಗಳನ್ನು ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ನಾಲ್ಕನೇ ಸತಿ ಚುನಾಯಿತರಾದರೆ ಆ ಅಭಿವೃದ್ಧಿಯೇ ಅವ್ರಿಗೆ ಶ್ರೀರಕ್ಷೆ ಆಗುತ್ತೆ. ಖಂಡಿತವಾಗಲೂ ರಾಮನಗರದ ಸ್ಥಳೀಯ ಶಾಸಕರಾದ ಇಕ್ಬಾಲ್ ಹುಸೇನ್ರವರು ಮತ್ತು ಈ ಸ್ಥಳೀಯ ಶಾಸಕರ ಸ್ಥಳೀಯ ಎಂ ಪಿ ಆಗಿರ್ತಕ್ಕಂಥ ಇವರಿಬ್ಬರ ಜೋಡೆತ್ತುಗಳು ನಮ್ಮ ರಾಮನಗರ ಮತ್ತು ಬೆಂಗಳೂರು ಗ್ರಾಮಾಂತರವನ್ನು ಮಾದರಿ ರಾಜ್ಯನಾಗಿ ಖಂಡಿತವಾಗಲೂ ಮಾಡ್ತಾರೆ. ದಯವಿಟ್ಟು ಮತದಾರ ಪ್ರಭುಗಳಲ್ಲಿ, ಮಹಿಳೆಯರಲ್ಲಿ ಮತ್ತು ಎಲ್ಲ ನಮ್ಮ ರಾಮನಗರ ಕ್ಷೇತ್ರ ಗ್ರಾಮಾಂತರ ಪ್ರದೇಶಗಳಲ್ಲಿ ಹೇಳ್ತೀವಿ, ಈ ಸಾರಿ ಮತ್ತೊಮ್ಮೆ ಡಿ ಕೆ ಸುರೇಶ್ರವ್ರನ್ನ ಗೆಲ್ಲಿಸಿ ಬೆಂಬಲವನ್ನು ಕೊಡಿ. ರಾಜ್ಯ ಸರ್ಕಾರ ಇದೆ, ಪಂಚ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ ಇವತ್ತು ಎಷ್ಟೋ ಹಳ್ಳಿಯಲ್ಲಿ ತಾಯಂದಿರಿಗೆ ಉಚಿತವಾದಂಥ ಬಸ್ ಪ್ರಯಾಣ ಮಾಡಿದ್ದಾರೆ, ಉಚಿತವಾದಂಥ ಎರಡು ಸಾವಿರ ದುಡ್ಡು ಬರ್ತಾ ಇದೆ. ಇಂತಹ ಅನೇಕವಾದಂಥ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಬೇಕಾದಂಥ ಯೋಜನೆಗಳನ್ನು ಜಾರಿ ಮಾಡ್ತಾರೆ. ಸರ್ಕಾರ ಇದೆ, ಮತ್ತು ನಮ್ಮ ತೆರಿಗೆಯ ಹಣವನ್ನು ತಂದು ತಿರ್ಗಾ ಮತ್ತೆ ಇನ್ನು ಕೇಂದ್ರ ಸರ್ಕಾರದನ್ನು ಕಿವಿಡ್ತಾರೆ, ಹೇಳ್ತಾರೆ. ಕೇಂದ್ರದಲ್ಲಿ ಆಳ್ತಾ ಇರ್ತಕ್ಕಂಥ ಇಪ್ಪತ್ತೇಳು ಮಾನ್ಯ ಶ್ರೀ ಸ ಎಂ ಪಿ ಸಾಹೇಬ್ರುಗಳು ಯಾರು ಕೂಡ ಒಬ್ರು ಏನೂ ಕೇಳಲ್ಲ.
ಏನು ಕೇಳಲ್ಲ. ಆದರೆ ಸಂಸತ್ತಲ್ಲಿ ಕನ್ನಡಿಗರ ಅಸ್ಮಿತೆಯನ್ನು ಪ್ರಶ್ನೆ ಮಾಡಿದಂಥ ಏಕೈಕ ಗಂಡುಗಲಿ ಕರ್ನಾಟಕದ ಹುಲಿ ಯಾರು ಇದ್ದರೆ ಡಿ ಕೆ ಸುರೇಶ್ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕೇಳೋದು ತಪ್ಪ ಸ್ವಾಮಿ? ಎಪ್ಪತ್ತು ವರ್ಷದಿಂದ ಆಳ್ದಿ ಆಳ್ವಿಕೆ ಮಾಡಕ್ಕಿರ್ತ ಕಾಂಗ್ರೆಸ್ ಸರ್ಕಾರದ ಕೋಟೆ ಮತ್ತು ಭದ್ರಕೋಟೆ ಮೇಲೆ ನಿಂತ್ಕೊಬಿಟ್ಟು ಟಾಟಾ ಮಾಡ್ಕೊಂಡು ಹೇಳ್ತಾ ಇರೋರು ನೀವು ಸ್ವಾಮಿ. ಯಾವುದೇ ರೀತಿಯ ಎಷ್ಟು ಡ್ಯಾಮ್ ಕಟ್ಟಿದ್ದೀರಿ ಸ್ವಾಮಿ ರಾಜ್ಯದಲ್ಲಿ, ದೇಶದಲ್ಲಿ? ಎಷ್ಟು ನಿರುದ್ಯೋಗ ಸಮಸ್ಯೆಗಳನ್ನು ಹೋಗಲಾಡಿಸಿದ್ದೀರಿ ಸ್ವಾಮಿ? ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಿ ಸ್ವಾಮಿ? ಎಷ್ಟು ಜನರ ಬಡವರಿಗೆ ಆಶ್ರಯ ಯೋಜನೆ ಕೊಟ್ಟಿದ್ದೀರಿ ಸ್ವಾಮಿ? ಬೇಡ ಸ್ವಾಮಿ, ನೀವೊಂದು ಐದು ಜನ ಆರು ಜನ ಅಷ್ಟೇನಾ ದೇಶವನ್ನು ಆಳ್ವಿಕರು? ಅಮಿತ್ ಶಾ, ಗಡ್ಕರಿ, ನಡ್ಡಾ ಮತ್ತು ನಮ್ಮ ಸಂಸದರಾಗಿರ್ತಕ್ಕಂಥ ಹಣಕಾಸು ಸಚಿವೆ ಆಯಾ ಅವರೊಬ್ಬರು, ಮತ್ತು ನೀವು ಪ್ರಧಾನಮಂತ್ರಿ, ಇಷ್ಟೇನಾ? ನೀವು ಐದು ಜನನೂ ಏನಿದ್ರು ಕಾರ್ಪೊರೇಟ್ರಿಗೆ ಮಾತ್ರ ಸೀಮಿತವಾಗಿದ್ದೀರಿ ಅಷ್ಟೇ. ಇನ್ಯಾರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಂಸದರು ಯಾರು ನಿಮ್ಮ ಮುಂದೆ ತುಟಿ ಬಿಚ್ಚಕ್ಕಾಗ್ತಾ ಇದೆಯಾ? ಯಾರು ಬಿಚ್ಚಾಕ್ತಾಯಿಲ್ಲ. ಏ ನನ್ನ ಪ್ರಶ್ನೆ ಇಷ್ಟೇ ಸ್ವಾಮಿ, ಕರ್ನಾಟಕದ ಮತ್ತು ರಾಜ್ಯದ ಎಲ್ಲ ಜನರು ನೋಡ್ತಾ ಇದ್ದಾರೆ. ದೇಶದಲ್ಲಿರ್ತಕ್ಕಂಥ ಮಾಧ್ಯಮದ ಮುಂದೆ ಎಪ್ಪತ್ತು ವರ್ಷದಿಂದ ನೀವೇನು ಸಾಧನೆ ಮಾಡಿದಿರಿ, ನಾವು ಹತ್ತು ವರ್ಷದಿಂದ ಏನು ಸಾಧನೆ ಮಾಡಿದ್ವಿ, ತುಲನೆ ಮಾಡಿ ನೀವು ಮಾಹಿತಿ ಕೊಟ್ಟರೆ ಸಾಕು ಸ್ವಾಮಿ. ಒಂದು ಪ್ರೆಸ್ ಮೀಟನ್ನು ಮಾಡ್ದೇ ಒಂದು ನಾನು ಇಷ್ಟು ಮಾಡಿದ್ದೀನಿ, ಹಿಂದೆ ಇಷ್ಟು ಸಾಲ ಇತ್ತು, ಈಗ ಇಷ್ಟು ಸಾಲ ಆಗದೆ, ಇಷ್ಟು ಅದು ಅಭಿವೃದ್ಧಿ ಮಾಡಿದ್ದೀನಿ, ಇಷ್ಟು ಉದ್ಯೋಗ ಸಮಸ್ಯೆಯನ್ನು ನಿವಾರಣೆ ಮಾಡಿದ್ದೀನಿ, ಜಿ ಎಸ್ ಟಿ ಇಷ್ಟು ಇದಾಗಿದೆ, ಇವತ್ತು ಹಣ ಏರಿಕೆ ಇಷ್ಟಾಗಿದೆ, ಸಾಲ ಇಷ್ಟಿತ್ತು, ಡಾಲರ್ ರೇಟ್ ಇಷ್ಟಾಗಿದೆ, ಅಷ್ಟನ್ನು ಹೇಳಿ ಸ್ವಾಮಿ ಸಾಕು. ನೀವು ಸುಮ್ಮನೆ ಹಿಂದೆಯಿಂದ ಮಾಡಿರ್ತಕ್ಕಂಥ ನಿಮ್ಮ ಮಾತಿತ್ತು ಅಂದರೆ ನಮ್ಮ ದೇಶದಲ್ಲಿ ಒಂದು ಪಿಡುಗು ಏನಪ್ಪ ಅಂದರೆ ಧಾರ್ಮಿಕವಾಗಿ ಒಂದು ಭಾವನೆಗಳನ್ನು ಬಿತ್ತನೆ ಮಾಡಿ ಧಾರ್ಮಿಕವಾಗಿ ಟಾಟಾ ಮಾಡ್ಕೊಂಡು ಹೇಳ್ಕೊಂಡು ಅಂದಾನಿ ಅಬಾನಿ ಸಂಸ್ಥೆಗಳನ್ನು ಉದ್ಧಾರ ಮಾಡಿಕೊಂಡು ಅವರ ಆಡಳಿತದಲ್ಲಿ ಬರುವಂಥ ಹಣಕಾಸಲ್ಲಿ ಇಂಡೈರೆಕ್ಟಾಗಿ ನೀವು ದೇಶ ಲೂಟಿ ಹೊಡಿತಾ ಇದ್ದೀರ ಹೊರತು ಯಾವುದೇ ರೀತಿಯ ದೇಶದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಕ್ಕಂಥ ಇದು ಮಾಡ್ತೀವಿ. ಇಂತಹ ಸಂಸತ್ತಿಗೆ ನಮ್ಮ ಬೆಂಗಳೂರು ಗ್ರಾಮಾಂತರದ ಲೋಕಸಭಾ ಸದಸ್ಯರಾದ ಡಿ ಕೆ ಸುರೇಶ್ ಅವರನ್ನ ಕೈ ಬಲಪಡಿಸಿ ನಾವು ಖಂಡಿತವಾಗ್ಲೂ ಅವರನ್ನು ಚುನಾಯಿತ ಮಾಡ್ತಾ ಅಂದಾಗೆ ನಮ್ಮ ರಾಜ್ಯದ ಅಸ್ಮಿತೆ, ನಮ್ಮ ತೆರಿಗೆಯ ಅಸ್ಮಿತೆ, ನಮಗೆ ಬೇಕಾಗಿರ್ತಕ್ಕಂಥ ಹೋರಾಟಕ್ಕೆ ಜಯ ಸಿಗ್ತದೆ ಅಂತಕ್ಕಂಥ ಭಾವನೆ ಮಾಡಿಕೊಂಡು ನಲ್ಲ ಬೆಂಗಳೂರು ಗ್ರಾಮಾಂತರದ ಮತ ಬಾಂಧವರಲ್ಲಿ ನಾನು ವಿನಂತಿ ಮಾಡ್ತೀನಿ. ನಮ್ಮ ಸ್ಥಳೀಯ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ರಾವ್ ಆಗ್ಬೋದು, ನಮ್ಮ ಸ್ಥಳೀಯ ಮುಖಂಡರುಗಳಾಗ್ಬೋದು, ಎಲ್ಲರನ್ನ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ಇವತ್ತು ಅಧಿಕ ಅತ್ಯಧಿಕವಾದಂಥ ಮತಗಳಿಂದ ನಾಲ್ಕನೇ ಬಾರಿ ಜಯಶೀಲರನ್ನಾಗಿ ನಮ್ಮ ಡಿ ಕೆ ಸುರೇಶ್ ಅವರನ್ನು ಗೆಲ್ಲಿಸ್ಕೊಡ್ಬೇಕು. ಅವರ ಸೇವೆ ಮತ್ತೊಮ್ಮೆ ನಮ್ಮ ರಾಜ್ಯಕ್ಕೆ, ನಮಗೆ ನಾವೇನಾದ್ರು ಕೈ ಬಿಟ್ಟರು ಅಂದರೆ ನಾವೇ ಲಾಸ ಇದಾಗ್ತೀವಿ ಹೊರತು ಅವ್ರಿಗೇನೂ ಆಗಲ್ಲ. ಬೇರೆ ಬೇಡಿ, ಗೋಸಿಂಬಿ ಬಣ್ಣ ಆಡಿಕೊಂಡು ಪಕ್ಷದಿಂದ ಪಕ್ಷಾಂತರಕ್ಕೆ ಹೋಗಿ ಅಂಥವ್ರು ಬೇಡ. ಫೋನಲ್ಲಿ ಮಾಡ್ಕೊಂಡು ಎ ಸಿಲಿ ಕೂತ್ಕೊಂಡು ಮಾತಾಡೋರು ಬೇಡ. ನಮ್ಮ ಫೋನ್ ಕರೆಗೆ ನಮ್ಮ ಹತ್ರಕ್ಕೆ ಬಂದು, ನಮ್ಮ ಮನೆ ಬಳಿಗೆ ಬಂದು ನಮ್ಮ ಸಮಸ್ಯೆ ಆಲಿಸುವಂಥ ಏಕೈಕ ವ್ಯಕ್ತಿ ಯಾರು ಇದ್ದರೆ ನಮ್ಮ ಡಿ ಕೆ ಸುರೇಶ್ ಅವರು, ಡಿ ಕೆ ಶಿವಕುಮಾರ್ ಅವರು. ಅವ್ರನ್ನ ಕೈ ಬಲಪಡಿಸೋಣ. ನಮ್ಮ ರಾಮನಗರದ ನಮ್ಗೆ ಬೇಕಾಗಿರೋದು ನಾವಿರುವಂಥ ಸ್ಥಳೀಯವಾದಂಥ ವಾತಾವರಣ ಅಭಿವೃದ್ಧಿ ಆಗಬೇಕು, ರಾಮನಗರ ಗ್ರಾಮಾಂತರ ಅಭಿವೃದ್ಧಿ ಆಗಬೇಕು, ಬೆಂಗಳೂರು ಗ್ರಾಮಾಂತರ ಅಭಿವೃದ್ಧಿ ಆಗಬೇಕು, ಅಷ್ಟು ಸಾಕು. ನೀವು ದೇಶನ ನೀವು ಕಟ್ಕೊಂಡು ನೀವು ಮಾಡೋರಿ, ನಿಮಗೆ ಬೇಕಾದಂಥ ಸವಲತ್ತು ಭಗವಂತ ಒಳ್ಳೇದು ಮಾಡಲಿ, ಬೇರೆಯವ್ರಿಗೆ ನಾವು ಇದು ಮಾಡಲ್ಲ. ಆದರೆ ಈ ಸಾರಿ ದಯಮಾಡಿ ಎಲ್ಲ ಮತ ಬಾಂಧವರಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ನಮ್ಮ ಸ್ಥಳೀಯ ಬರುವಂಥ ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ನಾಲ್ಕನೇ ಬಾರಿ ನಿಮ್ಮ ಅಮೂಲ್ಯವಾದಂಥ ಮತವನ್ನು ಡಿ ಕೆ ಸುರೇಶ್ಗೆ ಕೊಟ್ಟು ನಮ್ಮ ಅಸ್ಮಿತೆಯನ್ನು, ಕನ್ನಡಿಗರ ಅಸ್ಮಿತೆಯನ್ನು, ಮೊನ್ನೆ ನಮ್ಮ ಹೋರಾಟ ಏನಿದೆಯೋ ಅದನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಮ್ಮತನವನ್ನು ಇಟ್ಕೊಂಡು ನಮ್ಮನೆ ಮಗ ಅಂತ ತಿಳ್ಕೊಂಡು, ನಿಮ್ಮನೆ ಮಗ ಅಂತ ತಿಳ್ಕೊಂಡು ಅವರನ್ನು ಅತ್ಯಧಿಕ ಮತಗಳಿಂದ ಜಯಶೀಲರು ಮಾಡಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಪ್ರಾರ್ಥಿಸ್ಕೊಳ್ತೀನಿ. ಜೈ.